ಅಮ್ಮ ಕಾಳಮ್ಮ ದೇವಿ ನಿನಗೆ ಶರಣಮ್ಮ. ಕಾಳಮ್ಮ ಕಾಳಮ್ಮ ದೇವಿ ನಿನಗೆ ಶರಣಮ್ಮ. ಅರಶಿಣದಾರತಿ ನಿನಗಮ್ಮ, ಅರಶಿಣದಾರತಿ ನಿನಗಮ್ಮ, ನಿನ್ನ ಅರಶಿನ ಬಾಟು ನನಗಮ್ಮ. ಕಾಳಮ್ಮ ಕಾಳಮ್ಮ ದೇವಿ ನಿನಗೆ ಶರಣಮ್ಮ. ಕುಂಕುಮದಾರತಿ ನಿನಗಮ್ಮ, ಕುಂಕುಮದಾರತಿ ನಿನಗಮ್ಮ, ನಿನ್ನ ಕುಂಕುಮ ಬಾಟು ನನಗಮ್ಮ. ಕಾಳಮ್ಮ ಕಾಳಮ್ಮ ದೇವಿ ನಿನಗೆ ಶರಣಮ್ಮ. ಮಲ್ಲಿಗೆ ಹೂವಿನ ದಂಡಿ ನಿನಗಮ್ಮ, ಮಲ್ಲಿಗೆ ಹೂವಿನ ದಂಡಿ ನಿನಗಮ್ಮ, ನಿನ್ನ ಹೂವಿನ ಮನಸ್ಸು ನನಗಮ್ಮ. ಕಾಳಮ್ಮ ಕಾಳಮ್ಮ ದೇವಿ ನಿನಗೆ ಶರಣಮ್ಮ. ಧೂಪದ ಆರತಿ ನಿನಗಮ್ಮ, ಧೂಪದ ಆರತಿ ನಿನಗಮ್ಮ, ನಿನ್ನ ಕರುಣೆಯ ಬೆಳಕು ನನಗಮ್ಮ. ಕಾಳಮ್ಮ ಕಾಳಮ್ಮ ದೇವಿ ನಿನಗೆ ಶರಣಮ್ಮ, ದೇವಿ ನಿನಗೆ ಶರಣಮ್ಮ, ದೇವಿ ನಿನಗೆ ಶರಣಮ್ಮ.